Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೂಪರ್ ಆಗಿರುವಂಥ ವೆಜ್ ಬಿರಿಯಾನಿ, ಟೊಮೆಟೊ ಬಿರಿಯಾನಿ ಅಂದರೆ ನಂಬ್ತೀರಾ? ಟೊಮೆಟೊನಲ್ಲೂ ಬಿರಿಯಾನಿ ಮಾಡ್ಬೋದಾ? ಹೌದು ಸ್ನೇಹಿತರೆ, ರುಚಿಯಾಗಿರೋ ಅಂಥ ಸಖತ್ತು ಟೇಸ್ಟಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಟೊಮೆಟೊದಲ್ಲಿ ಬಿರಿಯಾನಿ ಮಾಡೋಣ ಬನ್ನಿ. ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಆ್ಯಸ್ ಎ ವಿಷಲ್ ಇದನ್ನು ವಿಷಲ್ ಒಡಿಸೋದು. ಸುಮಾರು ಇಲ್ಲಿ ಒಂದು 6ರಿಂದ 8 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಮಸಾಲ ಸ್ಪೈಸಸನ್ನು ಎಣ್ಣೆ ಜೊತೆಲೇ ಹಾಕ್ಕೊಳ್ಳೋಣ. ಪಲಾವ್ ಎಲೆ, ಚಕ್ಕೆ, ಏಲಕ್ಕಿ, ಕಲ್ಲುವು, ಲವಂಗ ಎಲ್ಲ ಕಡಿಮೆನೇ ಹಾಕೋತಾ ಇದ್ದೀನಿ ಸ್ಪೈಸಸನ್ನು. ಅನಾನಸ್ ಹೂವು, ಕಸೂರಿ ಮೇಥಿ, ಸೋಂಪು, ಇಷ್ಟೇ ಸ್ನೇಹಿತರೆ ಸ್ಪೈಸಸ್ ಎಲ್ಲ. ಇಷ್ಟು ಹಾಕಿ ಹೋಟೆಲ್ ಸ್ಟೈಲಲ್ಲಿ ಟೊಮೆಟೊ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಇಷ್ಟೇ ಸಾಕು ಸ್ಪೈಸಸ್ಸು. ಎಂಥ ರುಚಿ ಅಂತ ಹೇಳ್ತೀರಾ? ವಾ! 2 ಮೀಡಿಯಮ್ ಸೈಜಿಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ, ಇಷ್ಟನ್ನು ಹಾಕಿ ಫ್ರೈ ಮಾಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಒಂದು ಟೊಮ್ಯಾಟೊ ಬಿರಿಯಾನಿ. ನೋಡಿ, ಆಲ್ಮೋಸ್ಟ್ ಇವಾಗ ಒಂದು ಅರ್ಧ ಭಾಗ ಫ್ರೈ ಆಗಿದೆ ಈರುಳ್ಳಿ ಮತ್ತು ಪುದೀನ. ಚಿಕ್ಕ ಸೈಜಿಂದು ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ನೆನೆಸಿಟ್ಟಿರೋ ಅಂಥ ಕಾಬೂಲ್ ಕಡಲೆ ಹಾಕಿದ್ದೀನಿ ಸ್ವಲ್ಪನೇ. ಕಾಬೂಲ್ ಕಡಲೆ ಅಂತೂ ಮಧ್ಯ ಮಧ್ಯ ಸಿಗ್ತಾ ಇದ್ದರೆ ತಿನ್ನಬೇಕಾದ್ರೆ ಆಹಾ ಏನು ರುಚಿ ಅಂತ ಹೇಳ್ತೀರಾ. ಹೌದು, ಬಿರಿಯಾನಿಗೆ ಕಾಬೂಲ್ ಕಡಲೆ ಹಾಕ್ತಾರಾ? ಹೌದು ಸ್ನೇಹಿತರೆ, ನೀವು ಒಂದ್ಸಲ ಈ ರೀತಿಯಾಗಿ ಟ್ರೈ ಮಾಡಿ, ನೆಕ್ಸ್ಟ್ ಟೈಮ್ ಮಿಸ್ ಮಾಡದೆ ನೀವು ಹಾಕ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ನೀವು ಬೆಳಗ್ಗೆ ತಿಂಡಿಗೆ ಮಾಡ್ತೀರಾ ಅಂತ ಹೇಳಿದ್ರೆ ನೈಟಲ್ಲೇ ನೆನಾಕಿಟ್ಬಿಟ್ರೆ ಆಗೋಯ್ತು. ಕಾಬೂಲ್ ಕಡಲೆನ ತಕ್ಷಣ ಮಾಡೋದಕ್ಕಾಗೋದಿಲ್ಲ. ಈಗ ಇದು ಕೂಡ ಒಂದೆರಡು ನಿಮಿಷ ಫ್ರೈ ಆಗಿದೆ. ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. 1 ಸ್ಪೂನಷ್ಟು ಧನಿಯಾ ಪುಡಿ, ಸ್ವಲ್ಪ ಅರಿಶಿಣ, ನಾನಿಲ್ಲಿ 2 ಟೊಮ್ಯಾಟೊನ ಪ್ಯೂರಿ ಮಾಡ್ಕೊಂಡಿದ್ದೀನಿ, ಅಂದರೆ ರುಬ್ಕೊಂಡಿದ್ದೀನಿ ಅಷ್ಟೇ. ನಾನಿಲ್ಲಿ ಹುಳಿ ಟೊಮ್ಯಾಟೊನೇ ತೊಗೊಂಡಿದ್ದೀನಿ, ಅದನ್ನು ಪ್ಯೂರಿ ಮಾಡ್ಕೊಂಡಿದ್ದೀನಿ. ನೀವು ಅಚ್ಚ ಹಾಕೋದಕ್ಕಿಂತ ಈ ಥರ ಪ್ಯೂರಿ ಮಾಡಿ ಹಾಕಿ ಸ್ನೇಹಿತರೆ, ತುಂಬ ರುಚಿಯಾಗಿ ಬರುತ್ತೆ ಈ ಒಂದು ಬಿರಿಯಾನಿ.
ನೋಡಿ, ಆ ಪ್ಯೂರಿನ ಹಾಕಿದ ಮೇಲೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವಾ, ಒಂದೆರಡು ನಿಮಿಷ ಇದನ್ನು ಕೂಡ ಫ್ರೈ ಮಾಡೋಣ. ಎಣ್ಣೆ ಬಿಡ್ತಾ ಹೋಗುತ್ತೆ ಅಲ್ಲಿ, ನಮಗೆ ಗೊತ್ತಾಗತ್ತೆ ಅಲ್ಲಿ ಎಣ್ಣೆ ಬಿಡ್ತಾ ಇದೆ ಅಂತ. ನಾನಿಲ್ಲಿ ರುಚಿಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಒಂದು ಚಿಕ್ಕ ಟೀ ಗ್ಲಾಸಲ್ಲಿ ಒಂದು ಅರ್ಧ ಭಾಗ ಅಷ್ಟೇ ಅಷ್ಟು ಮೊಸರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಬಿರಿಯಾನಿ ಅಂದಮೇಲೆ ಮೊಸರನ್ನು ಹಾಕಲೇಬೇಕು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಜಾಸ್ತಿ ನಮ್ಗೆ ಇಷ್ಟ ಆಗೋದಿಲ್ಲ ಹುಳಿ ಅಂಶ ಅಂತ ಅನ್ನೋ ಹಾಗಿದ್ರೆ ನೀವು ಟೊಮ್ಯಾಟೊನ ರುಬ್ಬಬೇಕಾದ್ರೆ ಜಾಮೂನ್ ಟೊಮ್ಯಾಟೊ ತೊಗೊಂಡ್ರೆ ಅದರಲ್ಲಿ ಹುಳಿ ಅಂಶ ಸ್ವಲ್ಪ ಕಡಿಮೆ ಇರುತ್ತೆ. ಇಲ್ಲಿ ಹುಳಿ ಏನು ಜಾಸ್ತಿ ಆಗೋದಿಲ್ಲ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಅನ್ನೋದಕ್ಕೋಸ್ಕರ. ಅದಾದಮೇಲೆ ಇದು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಆ ಒಂದು ಮಸಾಲೆಗೆ. ನೀವು ಮಸಾಲ ನೋಡಿದ್ರೆ ಹೇಳ್ಬೋದು ತುಂಬ ಚೆನ್ನಾಗಾಗತ್ತೆ ಈ ಒಂದು ರೆಸಿಪಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಾಸುಮತಿ ರೈಸನ್ನು ತೊಗೊಂಡಿದ್ದೀನಿ, ಸುಮಾರು 1 ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವಿಲ್ಲಿ ಸೋನಾ ಮಸೂರಿ ಬೇಕಾದರೂ ತೊಗೊಳ್ಬೋದು, ಇಲ್ಲ ಅರ್ಧ ಸೋನಾ ಮಸೂರಿ ಅರ್ಧ ಬಾಸುಮತಿ ಎರಡನ್ನೂ ಮಿಕ್ಸಲ್ಲಿ ಕೂಡ ತೊಗೊಳ್ಬೋದು. ನಾನು ತುಂಬ ಚೆನ್ನಾಗಿರುತ್ತೆ ಒನ್ ಟೈಮಿಗೆ ಮಾಡ್ತಾ ಇರೋದು ಅಂತ ಬರೀ ಬಾಸುಮತಿ ಹಾಕ್ಕೊಂಡಿದ್ದೀನಿ. ಬಾಸುಮತಿ ರೈಸ್ ಹಾಕ್ಕೊಂಡ್ಮೇಲೆ ಆ ಮಸಾಲೆನಲ್ಲಿ ಚೆನ್ನಾಗಿ ಫ್ರೈ ಆಗಲಿ, ಒಂದೆರಡು ನಿಮಿಷ ಅದ್ರ ಜೊತೆ ಬಿಟ್ಬಿಡಿ. ನೋಡಿ, ಇವಾಗ ಒಂದು 2 ನಿಮಿಷ ಆಗಿದೆ. ನಾನಿಲ್ಲಿ 1 ಕಪ್ಪು ಬಾಸುಮತಿ ರೈಸ್ಗೆ 1.75 ಕಪ್ಪಷ್ಟು ನಾನು ನೀರನ್ನು ಆ್ಯಡ್ ಮಾಡಿದ್ದೀನಿ. 2 ಕಪ್ ಆ್ಯಡ್ ಮಾಡಿಲ್ಲ. ಇದು ಸೋನಾ ಮಸೂರಿ ಅಷ್ಟು ನೀರನ್ನು ತಗೊಳ್ಳೋದಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ 1/4 ಕಪ್ಪಷ್ಟು ನೀರನ್ನು ಕಡಿಮೆ ಮಾಡಿದ್ದೀನಿ. ಮತ್ತು ಮೊಸರು ಕೂಡ ಆ್ಯಡ್ ಮಾಡಿದ್ದೀವಿ ಅಲ್ವಾ, ಸೊ ಅಲ್ಲಿಗೆ ಕರೆಕ್ಟ್ ಆಗತ್ತೆ. ನಾವು 1 ಕಪ್ಪು ಬಾಸುಮತಿ ರೈಸ್ಗೆ 3/4 ಕಪ್ಪಷ್ಟು, 1.75 ಕಪ್ಪಷ್ಟು ನೀರನ್ನು ಆ್ಯಡ್ ಮಾಡಬೇಕು. ಒಂದು ಕುದಿ ಬಂದ ತಕ್ಷಣ ಉಪ್ಪನ್ನು ಚೆಕ್ ಮಾಡಿಕೊಂಡು ಒಂದು ವಿಷಲ್ ಒಡೆಸ್ಕೊಂಡ್ರೆ ಸೂಪರಾಗಿರುವಂಥ ರುಚಿಯಾಗಿರುವಂಥ ಫಟಾಫಟ್ ಅಂತ ಆಗೋ ಅಂಥ ಟೊಮ್ಯಾಟೊ ಬಿರಿಯಾನಿ ರೆಡಿಯಾಗೋಯ್ತು. ಪ್ರೆಷರ್ ಬಿಟ್ಟ ಮೇಲೆ ಲಿಡ್ಡನ್ನು ಓಪನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮಿಕ್ಸ್ ಮಾಡೋಕ್ಕೂ ಮುಂಚೆ 1 ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಆಹಾ, ತುಪ್ಪ ಹಾಕಿದ್ರೆ ಕೇಳಬೇಕಾ, ಎಂಥ ರುಚಿ ಇರುತ್ತೆ ಅಲ್ವಾ. ನೋಡಿ, ಈ ರೀತಿಯಾಗಿ ಒಂದು ಸಲ ನೀವು ಟೊಮೆಟೊ ಬಿರಿಯಾನಿನ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಈ ರೀತಿಯಾಗಿ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಗೆ ಬಂತು ರುಚಿ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕ್ಯಾಪ್ಸಿಕಮ್ ಇಷ್ಟ ಆಗಲ್ಲ ಅಂದರೆ ನೀವು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಬಟ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈವನ್ ಕಾಬೂಲ್ ಕಡಲೆನೂ ಅಷ್ಟೇ, ಇಷ್ಟ ಆದರೆ ನೀವು ಹಾಕ್ಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬನ್ನಿ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಮಿಸ್ ಮಾಡದೆ ನೀವೆಲ್ಲರೂ ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.